Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಲ್ಲಿ ಅಣ್ಣ ತಂಗಿಗೆ ಕಿರುಕುಳ ನೀಡಿದಂತಹ ಒಂದು ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಕಿರುಕುಳ ನೀಡಿದ್ದಂತಹ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡಲಾಗಿದೆ. ಅದು ಕೂಡ ಒಬ್ಬ ಪೊಲೀಸ್ ಅಧಿಕಾರಿ ಅಣ್ಣ ತಂಗಿಗೆ ಕಿರುಕುಳ ನೀಡಿದಂತಹ ಒಂದು ಗಂಭೀರ ಆರೋಪದ ಪ್ರಕರಣ ಕೇಳಿಬರ್ತಾ ಇದೆ. ಈ ಬಗ್ಗೆ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಕೂಡ ಮಾಡಲಾಗಿದೆ. ಊಟಕ್ಕೆ ಅಂತ ಬಂದು ಕುಳಿತಿದ್ದಂತಹ ಅಣ್ಣ ತಂಗಿಗೆ ಕಿರುಕುಳ ಕೊಟ್ಟಿದ್ದಾನೆ. ಪಾಟ್ನಾದ ಖಾಸಗಿ ಹೋಟೆಲ್ನಲ್ಲಿ ನಡೆದಿದ್ದಂತಹ ಘಟನೆ ಇದು. ರೆಸ್ಟೋರೆಂಟ್ಗೆ ಊಟಕ್ಕೆ ಅಂತ ಅಣ್ಣ ತಂಗಿ ಇಬ್ರು ಬಂದಿದ್ರು. ಇದೇ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಅಲ್ಲೇ ಇದ್ದ. ಯುವಕ ಯುವತಿ ಬಳಿಗೆ ಹೋಗಿದ್ದಾನೆ. ನಿನ್ನೊಂದಿಗೆ ಕುಳಿತಿರುವಂತಹ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಮಾಡಿದ್ದಾನೆ. ಯಾರೀತ, ಈತನ ಜೊತೆ ಯಾಕೆ ಕೂತಿದ್ಯಾ ಅಂತ ಪ್ರಶ್ನೆ ಮಾಡಿದ್ದಾನೆ. ಯುವಕ ಆಕೆ ನನ್ನ ತಂಗಿ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾನೆ. ಕೂಡಲೇ ಏರು ಧ್ವನಿಯಲ್ಲಿ ಪೊಲೀಸ್ ಅಧಿಕಾರಿ ಆವಾಜ್ ಹಾಕಿದ್ದಾನೆ. ಇಬ್ಬರ ನಡುವೆ ವಾಗ್ವಾದ ನಡೀತು. ಹೋಟೆಲ್ನಲ್ಲಿ ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನೋಡಿ, ರಸ್ತೆಯಲ್ಲಿ ಅನೇಕ ಪುಡಾರಿಗಳು ಹೆಣ್ಣು ಮಕ್ಕಳಿಗೆ ಕಾಟಾಚಾರ ಕೊಡ್ತಾ ಇರ್ತಾರೆ, ಉಡಾಫೆಯಿಂದ ವರ್ತನೆ ಮಾಡ್ತಾ ಇರ್ತಾರೆ. ಅಂತವ್ರು ಏನು ಮಾಡೋಕ್ಕಾಗಲ್ಲ. ಅವ್ರ ಮುಂದೆ ಇದೇ ಅಧಿಕಾರಿಗಳು ಕೈ ಕಟ್ಕೊಂಡು ನಡು ಬಗ್ಗಿಸ್ಕೊಂಡು ನಿಂತಿರ್ತಾರೆ. ಆದರೆ ಜನರ ನಡುವೆ ಹೋಟೆಲ್ನಲ್ಲಿ ಕುಳಿತುಕೊಂಡು ಊಟ ಮಾಡ್ತಾ ಇದ್ದಂತಹ ಅಕ್ಕ ತಂಗಿಗೆ ಬಂದು ಉಡಾಫೆಯಿಂದ ಪ್ರಶ್ನೆ ಮಾಡಿ ಕಿರುಕುಳ ಕೊಟ್ಟಂತಹ ಒಂದು ಘಟನೆ ನಡೆದಿದೆ. ಅಂದ್ರೆ ಪೊಲೀಸ್ ಅಧಿಕಾರಿಗಳು ಕೂಡ ಪುಡಾರಿಗಳ ರೀತಿಯಲ್ಲಿ ವರ್ತನೆ ಮಾಡಿರುವಂತಹ ಘಟನೆ ಇದು.
आप गलत चिल्लाए हैं, ये बोले नॉर्मल बात क्या चिल्लाने में चिल्लाने क्या नहीं, बहन है ये, क्या बोला ये हमको कोई आपत्ति कोई ऐसे कर सकते हैं। आप कुछ भी बोल रहे हो गलत थोड़ी हो जाएगा। आप वीडियो क्या बोलेंगे, क्या बोले आप? नहीं बात किया ऐसे आप जो बात खाते हुए खा रहे हैं, मेरा काम है पूछना। बोलने वाला ठीक नहीं है, हाँ? एकदम नहीं ठीक है। क्या क्या पूछते हो? नहीं, आप बोल रहे गलत बोला। आप बोलने का ठीक नहीं है। हाँ?